Hi, hello, how are you? Welcome back to my YouTube channel. So ಇವತ್ತಿನ ನಾನು ಒಂದು ಯಮ್ಮಿ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಯಾವುದಂದರೆ ಬಂಗಡೆ ಫಿಶ್ ಸಾಂಬಾರು. ಸೊ ಇದು ಬಂಗಡೆ ಮೀನು ತೊಗೊಂಡಿರೋದು. ಇಲ್ಲಿ ನಾನು ಜಸ್ಟ್ 1 ಕೆಜಿಯಷ್ಟು ಬಂಗಡೆ ಮೀನು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಫಿಶ್ ಅಂದರೆ ತುಂಬ ಫೇವ್ರೇಟ್. ಸೊ ಎನಿ ಟೈಮ್ ಕೂಡ, ಯಾವ ಟೈಮ್ ಮಾಡೋದಾದ್ರೂ ಫಿಶೇ ಜಾಸ್ತಿ ಚೂಸ್ ಮಾಡೋದು. And it is easy to cook ಅಂತ. ತುಂಬಾ ಈಸಿ ಫಿಶ್ ಸಾಂಬಾರು ಮಾಡೋದು. ಆ್ಯಂಡ್ ಫಟಾಫಟ್ ಅಂತ ಮಾಡಿ ಮುಗಿಸ್ಕೋಬೋದು. ಆ್ಯಂಡ್ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ನಾರ್ಮಲ್ ಫಿಶ್ಗಿಂತ ನನಗೆ ಬಂಗಡೆ ಫಿಶ್ ಅಂದರೆ ತುಂಬ ಇಷ್ಟ. ಸೊ ಏನಿಲ್ಲ, ಇದು ತುಂಬ ಈಸಿ. ಫಸ್ಟೇ ಫಿಶ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಬಿಡಿ. ಆ್ಯಂಡ್ ಅದಕ್ಕೆ ಮ್ಯಾರಿನೇಷನ್ಗೆ ನಾರ್ಮಲ್ ಜಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಖಾರ, ಅರಿಶಿನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊಂಡಿದ್ದೆ ನಾನು ಫಿಶ್ ಮ್ಯಾರಿನೇಷನ್ಗೆ, ಸೊ that taste ಸಖತ್ತಾಗಿರುತ್ತೆ ಅಂಥೇಳಿ. ಆ್ಯಂಡ್ ಅದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಬಿಟ್ಟು ಒಂದು 30 ಮಿನಿಟ್ಸ್ ಆದರೂ ಮಿನಿಮಮ್ ಮ್ಯಾರಿನೇಟ್ ಮಾಡಬೇಕು. ಹೋಲ್ ಫಿಶ್ ತೊಗೊಂಡಿರೋದ್ರಿಂದ ಅದು ಸೆಟ್ ಆಗೋಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ. ನೀವು ಎಷ್ಟು ಹೊತ್ತು ಇಡ್ತೀರೋ ಅಷ್ಟು ಹೊತ್ತು ಕ್ಲೀನಾಗಿ ಖಾರ ಮಸಾಲ ಎಲ್ಲ ಸೆಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮಿಕ್ಸಿ ಜಾರಿಗೆ ನಾರ್ಮಲ್ ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಆ್ಯಂಡ್ ಸ್ವಲ್ಪ ಸ್ಟಾರ್ ಅನೀಸ್, ಮಸಾಲ ಐಟಮ್ಸ್ ಏನು ಬೇಕೋ ಅದು, ಜೀರಿಗೆ, ನೆಕ್ಸ್ಟ್ ಕಾಯಿ, ಸಾಂಬಾರು ಪುಡಿ ಆ್ಯಂಡ್ ಖಾರ ಪುಡಿ, ಸಾಂಬಾರು ಸೊಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಬಿಡಿ. ಫುಲ್ ಫೈನ್ ಪೇಸ್ಟ್ ಆಗೋ ತನಕ ರುಬ್ಕೊಂಬಿಡಿ. ಸೊ that ಖಾರ ಕುದಿಸುವಾಗ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅದು. ಆ್ಯಂಡ್ ಫಿಶ್ಗೂ ಕೂಡ ಚೆನ್ನಾಗಿ ಹಿಡಿಯುತ್ತೆ. ತರಿ ತರಿ ಖಾರ ಥರ ಇರಬಾರ್ದು, ಅದು ಸೆಟ್ ಆಗಲ್ಲ. ಆ್ಯಂಡ್ ನಾರ್ಮಲ್ ಒಂದು ಪ್ಯಾನಲ್ಲಿ ಅಥವಾ ಒಂದು ಯಾವುದೋ ತಪ್ಪಲಿ ತೊಗೊಳ್ತೀರಾ, ಅದರೊಳಗಡೆ ನಾರ್ಮಲ್ ಒಗ್ಗರಣೆ ಹಾಕಿ ಖಾರನ ಚೆನ್ನಾಗಿ ರುಬ್ಬಿದ ಫೈನ್ ಪೇಸ್ಟ್ ಮಾಡಿರೋ ಖಾರನ ಅದರೊಳಗಡೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ವಾಟರ್ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ, ಅಂದರೆ ಫಿಶ್ ಮುಳುಗುವಷ್ಟು ಕನ್ಸಿಸ್ಟೆನ್ಸಿನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬಾಯ್ಲ್ ಆಗಬೇಕು. ಅದಾದಮೇಲೆ ಆ್ಯಸ್ ಯೂಶ್ವಲ್ ಟಿಪ್, ಫಸ್ಟ್ ಉಪ್ಪು ಹಾಕ್ಬಿಟ್ಟು ನಂತರ ಹುಳಿ ಬಿಡಬೇಕು. ಚೆನ್ನಾಗಿ ಕುದಿಸ್ಬಿಟ್ಟು ನೀವು ಮ್ಯಾರಿನೇಷನ್ ಮಾಡ್ಕೊಂಡಿರೋ ಫಿಶ್ನ ಸಾಂಬಾರೊಳಗಡೆ ಹಾಕಿ ಜಸ್ಟ್ ಒಂದು 5 ಮಿನಿಟ್ಸ್ ಸಿಮ್ಮಲ್ಲಿ ಬೇಯಿಸಿದ್ರೆ ಯಮ್ಮಿ ಫಿಶ್ ಸಾಂಬಾರು ಸಖತ್ತಾಗಿ ರೆಡಿಯಾಗಿರುತ್ತೆ. ಇದು ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂಗಡೆ ಫಿಶ್ ಸಾಂಬಾರು ನಾನು ಮಾಡ್ತಾ ಇರೋದು. ಸಖತ್ತಾಗಿ ಮಾಡಿದ್ದು. ಮ್ಯಾರಿನೇಷನ್ ಅಂತೂ ಸಖತ್ತಾಗಿತ್ತು. ಫಿಶ್ ಟೇಸ್ಟ್ ಕೂಡ ಯಮ್ಮಿ ಆಗಿ ಬಂದಿತ್ತು. ಆ್ಯಂಡ್ ವಾಟರ್ ಎಲ್ಲ ಹಾಕಬೇಕಾದ್ರೆ ಕೇರ್ಫುಲ್ಲಾಗಿ ಹಾಕಿ. ಕ್ಲೀನಾಗಿ ತುಂಬ ಹಾಕ್ಬಿಟ್ರು ಕೂಡ ವಾಟರಿ ಕನ್ಸಿಸ್ಟೆನ್ಸಿ ಬರುತ್ತೆ, ಚೆನ್ನಾಗಿ ಅನಿಸಲ್ಲ. ಬಟ್ ಫಿಶ್ ಮುಳುಗೋ ಅಷ್ಟು ಹಾಕಿದರೆ ಸಖತ್ತಾಗಿ ಫಿಶ್ ಕೂಡ ಬೇಯಬೇಕು. ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಅಷ್ಟು ಕುದಿ ಬಂದರೆ ಸಾಕು. ಆವಾಗಲೇ ಫಿಶ್ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮ್ಯಾರಿನೇಷನ್ ಎಷ್ಟು ಹೊತ್ತು ಮಾಡ್ತಿರೋ ಫಿಶ್ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಯಸ್, ನಮಗಂತೂ ಸಾಂಬಾರು ಸಖತ್ತಾಗಿತ್ತು, ಯಮ್ಮಿ ಆಗಿ ಟೇಸ್ಟ್ ಬಂದಿತ್ತು. ಸೊ ನಿಮಗೇನಾದರೂ ಮಾಡಬೇಕಂದ್ರೆ ಸಿಂಪಲ್ ಆ್ಯಂಡ್ ಈಸಿ ರೆಸಿಪಿ, ಕ್ವಿಕ್ಕಾಗಿ ಮಾಡ್ಬೋದು. ಫಾಲೋ ಮಾಡಿ, ಆರಾಮಾಗಿ ಟೇಸ್ಟ್ ಮಾಡ್ಕೊಳ್ಳಿ. ಸಖತ್ತಾಗಿ ಬಂದಿತ್ತು ಅಂತ ಹೇಳ್ತೀನಿ. ಎಸ್, ಇದಾಗಿತ್ತು ನನ್ನ video. It's just simple fish sambar video. And ಇಷ್ಟ ಆಗಿದ್ರೆ like, share, subscribe and comment. Thank you, bye.